ಇತ್ತೀಚಿನ ದಿನಗಳಲ್ಲಿ ಕ್ರೆಡಿಟ್ ಸ್ಕೋರ್ ಈಸಿಯಾಗಿ ಯು ಪಿ ಐ ಅಪ್ಲಿಕೇಶನ್ ಇಲ್ಲ ಕ್ರೆಡಿಟ್ ಕಾರ್ಡ್ ಅಪ್ಲಿಕೇಶನ್ನಲ್ಲಿ ಈಸಿಯಾಗಿ ಚೆಕ್ ಮಾಡ್ಬೋದು. ಕ್ರೆಡಿಟ್ ಸ್ಕೋರ್ನ ಅಪ್ಡೇಟ್ ಮಾಡೋದು ಒಂದು ಪ್ರೈವೇಟ್ ಏಜೆನ್ಸಿ ಸಿಬಿಲ್ ಅನ್ನೋ ಸಂಸ್ಥೆ. ಎಷ್ಟೊಂದು ಸತಿ ಅನಿಸುತ್ತೆ, ನಾವು ಕರೆಕ್ಟಾಗಿ ಲೋನ್ ಪೇ ಮಾಡ್ತಾಯಿದ್ರು ಯಾಕಪ್ಪ ಕ್ರೆಡಿಟ್ ಸ್ಕೋರ್ ಕಮ್ಮಿ ಆಗ್ತಾಯಿದೆ ಅಂತ. ಕೆಲವೊಂದೊಂದು ಸತಿ ನೀವು ಲೋನ್ ತೊಗೊಂಡಿರೋದಿಲ್ಲ, ಆದರೂ ನಿಮ್ಮ ಕ್ರೆಡಿಟ್ ಸ್ಕೋರ್ ಡೌನ್ ಆಗಿರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಏನೇನು ಮಿಸ್ಟೇಕ್ ಮಾಡಬಾರ್ದು ನಿಮ್ಮ ಕ್ರೆಡಿಟ್ ಸ್ಕೋರ್ನ ಜಾಸ್ತಿ ಇಡಲು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಈ ಕ್ರೆಡಿಟ್ ಸ್ಕೋರ್ ಬಿಹೇವಿಯರ್ ಐದು ಎಕ್ಸಾಂಪಲ್ನಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ರಮೇಶ್ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿದು ಕ್ರೆಡಿಟ್ ಸ್ಕೋರ್ ಚೆನ್ನಾಗಿರುತ್ತೆ ಆ್ಯಂಡ್ ಆ ವ್ಯಕ್ತಿ ಹತ್ರ ಒಂದು ಹೋಮ್ ಲೋನ್ ಇರುತ್ತೆ ಅಂದ್ಕೊಳ್ಳಿ. ಯಾವುದೋ ಒಂದು ರೀಸನ್ಗಳಿಂದ ಆ ವ್ಯಕ್ತಿ ಇ ಎಮ್ ಐ ಮಿಸ್ ಮಾಡಿದ್ರೆ, ವಾಪಸ್ ಆ ಮಿಸ್ ಇ ಎಮ್ ಐನ ಮತ್ತೆ ಪೇ ಮಾಡಿದ್ರು ಟೆಂಪ್ರರಿಯಾಗಿ ಆ ವ್ಯಕ್ತಿಯ ಸಿಬಿಲ್ ಸ್ಕೋರ್ ತುಂಬಾ ಇಂಪ್ಯಾಕ್ಟ್ ಆಗಿರುತ್ತೆ. At least fifty to hundred points drop ಆಗಿರುತ್ತೆ. ಇನ್ನೊಬ್ಬ ವ್ಯಕ್ತಿ ಸುರೇಶ್ ಅಂತ. ಈ ವ್ಯಕ್ತಿ ಹತ್ರ ಸ್ವಂತ ಮನೆ ಇರುತ್ತೆ ಮತ್ತು ಒಂದು ಕೋಟಿಯಷ್ಟು ಸೇವಿಂಗ್ಸ್ ಇರುತ್ತೆ. ಆ್ಯಂಡ್ ಈ ವ್ಯಕ್ತಿ ಹತ್ರ ಯಾವುದೇ ಕ್ರೆಡಿಟ್ ಕಾರ್ಡ್ ಆಗಲಿ ಲೋನ್ ಆಗಲಿ ಇರೋದಿಲ್ಲ. ಆ್ಯಂಡ್ ಈ ವ್ಯಕ್ತಿ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಹೋದರೆ ಅವ್ನ ಕ್ರೆಡಿಟ್ ಸ್ಕೋರ್ not available ಅಂತ ಬರುತ್ತೆ. ಇದರಿಂದ ಮುಂದೆ ಯಾವುದಾದ್ರೂ ಬಿಸ್ನೆಸ್ ಲೋನ್ಗೆ ಅಪ್ಲೈ ಮಾಡಿದ್ರೆ ಆವಾಗ ಆ ವ್ಯಕ್ತಿ ಎಲಿಜಿಬಲ್ ಇರೋದಿಲ್ಲ. ನೆಕ್ಸ್ಟ್ ಇನ್ನೊಬ್ಬ ವ್ಯಕ್ತಿ ಮಹೇಶ್ ಅಂತ ಇರ್ತಾನೆ. ಈ ವ್ಯಕ್ತಿ ಕೆಲವು ಫೈನಾನ್ಷಿಯಲ್ ರೀಸನ್ಗೆ ಎಷ್ಟೊಂದು ಬ್ಯಾಂಕ್ಗಳಲ್ಲಿ ಲೋನ್ ಅಪ್ಲಿಕೇಶನ್ ಹಾಕಿರ್ತಾನೆ. ಇದರಿಂದ ಮಲ್ಟಿಪಲ್ ಬ್ಯಾಂಕ್ಸ್ ಕ್ರೆಡಿಟ್ ಎನ್ಕ್ವೈರಿ ಮಾಡಿರುತ್ತೆ. ಈ ರೀಸನಿಂದ ಅವನ ಕ್ರೆಡಿಟ್ ಸ್ಕೋರ್ ಇಂಪ್ಯಾಕ್ಟ್ ಆಗಿರುತ್ತೆ. ಹೀಗೆ ಮಾಡೋದ್ರಿಂದ ಟೆಂಪ್ರರಿಯಾಗಿ ಅವನ credit score twenty to thirty points down ಆಗುತ್ತೆ. ನೆಕ್ಸ್ಟ್ ವಿಘ್ನೇಶ್ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಇವನಿಗೆ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆ್ಯಂಡ್ ಇವನ ಹತ್ರ ಒಂದು ಐವತ್ತು ಸಾವಿರದ ಕ್ರೆಡಿಟ್ ಲಿಮಿಟ್ ಇರೋ ಒಂದು ಕ್ರೆಡಿಟ್ ಕಾರ್ಡ್ ಇರುತ್ತೆ. ಇವನು ಒಂದ್ಸರಿ ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಕ್ರೆಡಿಟ್ ಕಾರ್ಡ್ ಯೂಸೇಜನ್ನು ಮಾಡ್ತಾನೆ. ಇದರಿಂದ ಇಮಿಡಿಯೇಟಾಗಿ ಅವನ ಕ್ರೆಡಿಟ್ ಸ್ಕೋರ್ ಎಫೆಕ್ಟ್ ಆಗಿರುತ್ತೆ.
ಸೊ ನೀವು ಒಳ್ಳೆ kredit skore ಇಟ್ಕೊಬೇಕು ಅಂದರೆ ಇ ಎಮ್ ಐನ ಟೈಮ್ಲಿಯಾಗಿ ಪೇ ಮಾಡಿ. ಕ್ರೆಡಿಟ್ ಕಾರ್ಡ್ನ ಆದಷ್ಟು ಎಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಯೂಸೇಜ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ಲೋನ್ ಅವಶ್ಯಕತೆ ಇಲ್ಲದೇ ಇದ್ದರೂ ಸಣ್ಣ ಪುಟ್ಟ ಕ್ರೆಡಿಟ್ ಕಾರ್ಡ್ ಅಥವಾ ಸಣ್ಣ ಪುಟ್ಟ ಲೋನ್ ಇಟ್ಟುಕೊಳ್ಳುವುದು ಸೂಕ್ತ. ಇದರಿಂದ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.